ಓಂ ಶಂ ಶುಕ್ರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ಒಂದು ವಿಶೇಷವಾಗಿರುವಂತಹ ನಕ್ಷತ್ರದ ಬಗ್ಗೆ ಮಾತಾಡೋಣ. ಭರಣಿ ನಕ್ಷತ್ರ. ನಿಮ್ಮ ಹೆಸರು ಲ ಅನ್ನೋ ಅಕ್ಷರದಿಂದ ಪ್ರಾರಂಭ ಆಗ್ತಿದ್ರು ಸಹ ನಿಮಗೆ ಭರಣಿ ನಕ್ಷತ್ರ ಅನ್ನೋದು ಕೂಡ ಬರುತ್ತೆ. mesharashi ಗೆ ಇದು ಸಂಬಂಧಿತವಾಗಿರುತ್ತೆ. ಅಕಸ್ಮಾತ್ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಪ್ರಕಾರ ಭರಣಿ ನಕ್ಷತ್ರ mesharashi ಇದನ್ನು ಫಾಲೋ ಮಾಡಿ. ಇಲ್ಲ ಮ್ಯಾಮ್, ನಾನು ಬರೀ mesharashi ಯಲ್ಲಿ ಹುಟ್ಟಿದ್ದೀನಿ, ಇದನ್ನು ಫಾಲೋ ಮಾಡ್ಬೋದಾ? ಖಂಡಿತ ಮಾಡಬಹುದು. ನನ್ನ ಹೆಸರು ಲ ಅನ್ನೋ ಅಕ್ಷರದಿಂದ ಪ್ರಾರಂಭ ಆಗ್ತಿದೆ, ಈ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡ್ಬೋದಾ? ಖಂಡಿತ ಮಾಡಬಹುದು. ಸೊ ನಿಮ್ಮೆಲ್ಲ ಕನ್ಫ್ಯೂಷನ್ಸ್ನ ದೂರ ಮಾಡಲಿಕ್ಕೆ ಇಷ್ಟು ನಾನು ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡಬೇಕಂತ ಬಂತು. ಸೊ ಭರಣಿ ನಕ್ಷತ್ರ ಈ ವರ್ಷದಲ್ಲಿ 2025ನಲ್ಲಿ ಏನೋ ಸಹಜವಾಗಿ ನೀವು ಯುಗಾದಿ ಹಬ್ಬಕ್ಕೆ ಹೆಚ್ಚಾಗಿ ಇದನ್ನು ಪ್ರಾಮುಖ್ಯತೆ ಕೊಟ್ಟರು ಸಹ ಈ ಒಂದು ಸೀರೀಸ್ನ ನಿಮಗೆ ವಿಶೇಷವಾಗಿ ನಡೆಸ್ತಾ ಇರುವಂಥದ್ದು. ನೀವು ಬೇರೆ ಎಲ್ಲ ನೋಡಬಹುದು, ರಾಶಿ ವಿಚಾರವಾಗಿ ಹೇಳ್ತಿರ್ತಾರೆ ಅಥವಾ ನಿಮಗೆ ನ್ಯೂಮರಾಲಜಿ ವಿಚಾರವಾಗಿ ತಿಳಿಸ್ತಾರೆ, ಬಟ್ ನಕ್ಷತ್ರದ ವಿಚಾರವಾಗಿ ತಿಳಿಸೋದು ತುಂಬಾ ಕಡಿಮೆ. ಸೊ ಭರಣಿ ನಕ್ಷತ್ರದವರು ವಿಶೇಷವಾಗಿ ಒಳ್ಳೆ ವೀನಸ್ ಅಂದರೆ ಇದಕ್ಕೆ ಅಧಿಪತ್ಯ ಬರುವಂಥದ್ದು ಶುಕ್ರ, ಆದರೆ mesharashi ಗೆ ಅಧಿಪತ್ಯ ಬರುವಂಥದ್ದು ಕುಜ. ಸೊ ಇಲ್ಲಿ ಕುಜ ಮತ್ತು ಶುಕ್ರನ ಒಂದು ಸಂಯೋಗ ಆಗುತ್ತೆ. ಅಂದರೆ ನೀವು ಹುಟ್ಟಿರುವಂತಹ ನಕ್ಷತ್ರ ರಾಶಿ ವಿಚಾರವಾಗಿ ಹೇಳ್ತಾ ಇದ್ದೀನಿ, ಕುಜ ಮತ್ತು ಸೂರ್ಯರ ಒಂದು ಸಂಯೋಗ ಆಗುತ್ತೆ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿರೋ ಹೆಚ್ಚಾಗಿ ನಾವು ಕಾಣುವಂಥದ್ದು ಮೀಡಿಯಾದಲ್ಲಿರುವಂಥವ್ರು, ಸೋಷಿಯಲ್ ಮೀಡಿಯಾದಲ್ಲಿರುವಂಥವ್ರು, ಆ್ಯಕ್ಟ್ರೆಸಸ್ಸು, ಸಿನಿಮಾದಲ್ಲಿ ನಟನೆ ಮಾಡ್ತಿರೋಂಥವ್ರು, ಸೆಲೆಬ್ರಿಟೀಸ್ ಆಗಿರುವಂಥವ್ರು, ಇಂಥವ್ರನ್ನ ನಾವು ಜಾಸ್ತಿ ಭರಣಿ ನಕ್ಷತ್ರದಲ್ಲಿರುವಂಥವ್ರನ್ನ ನೋಡ್ತೀವಿ. ಆ ವಿಶೇಷ ಯೋಗ ಕೊಡುತ್ತೆ ಅವರಿಗೆ ಆ ಭರಣಿ ನಕ್ಷತ್ರ. ಬೇರೆ ಎಲ್ಲನೂ ಆಗುತ್ತೆ. ನೀವು ನಕ್ಷತ್ರ ಹುಟ್ಟಿದ್ದೀನಿ ನನಗೆ ಆ ಥರ ಯೋಗ ಬರಬೇಕು ಅಂತಿಲ್ಲ, ಬೇರೆ ಎಲ್ಲ ಗ್ರಹಗಳ ಒಂದು ಅದಿರುವಂತಹ ಪೊಸಿಷನ್ನು, ನೋಡ್ತಿರೋಂಥ ಆಸ್ಪೆಕ್ಟು, ಮತ್ತು ಅದು ಯಾವುದಾದ್ರೂ ಬೇರೆ ಗ್ರಹಗಳ ಜೊತೆ ಕಾಂಬಿನೇಷನ್ ಆಗಿದೆಯಾ, ಕಂಬೈನ್ ಆಗಿದೆಯಾ, ಅದ್ರ ಪ್ರಕಾರವಾಗಿಯೂ ಸಹ ನಿಮಗೆ ಭರಣಿ ನಕ್ಷತ್ರದ ರಿಸಲ್ಟ್ಸ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬೇರೆ ಪ್ರೊಫೆಷನ್ಸ್ಗೂ ಹೋಗೋ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಸೆಲೆಬ್ರಿಟಿನೇ ಆಗಬೇಕು ಅಂತಿಲ್ಲ, ಬೇರೆ ಪ್ರೊಫೆಷನ್ಗೂ ಆಗ್ಬೋದಾ ಇದೆ, ಬಟ್ ಇಂಟ್ರೆಸ್ಟ್ ಬರುತ್ತೆ. ನೀವು ನೋಡಿ, ಭರಣಿ ನಕ್ಷತ್ರದಲ್ಲಿರುವಂಥವ್ರು ಒಳ್ಳೆ ಡ್ಯಾನ್ಸು, ಮ್ಯೂಸಿಕ್ಕು, ಈ ಥರ ಒಂದು ಸಾಂಸ್ಕೃತಿಕ ಕಲೆಗಳಲ್ಲಿ ತುಂಬ ಹೆಚ್ಚಾಗಿ ಅವ್ರನ್ನ ತೊಡಗಿಸ್ಕೋತಾರೆ. ಮತ್ತು ಅವ್ರಿಗೆ ಇಂಟ್ರೆಸ್ಟು ಸಹ ಹುಟ್ಟಿದಾಗಿಂದನೂ ಇರುತ್ತೆ. ತುಂಬ ಅಂದರೆ ಚೆನ್ನಾಗಿ ಕಾಣಬೇಕು, ಮೇಕಪ್ ಮಾಡ್ಕೊಳ್ಳೋದಿರ್ಬೋದು, ಹೆಣ್ಮಕ್ಳಾಗಿರೋಂಥ ವಿಶೇಷವಾಗಿ ತುಂಬ ಚೆನ್ನಾಗಿ ಕಾಣಬೇಕು ಅಂತ. ಗಂಡು ಮಕ್ಕಳು ಭರಣಿ ನಕ್ಷತ್ರದಲ್ಲಿ ಹುಟ್ಟಿರೋರು ಅಂದರೆ ನೋಡೋಕ್ಕೆ ತುಂಬಾ ಚೆನ್ನಾಗಿರ್ತಾರೆ. ಒಂಥರ ಹ್ಯಾಂಡ್ಸಮ್ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬಾ ಬ್ಯೂಟಿ ಅಂದರೆ ಚೆನ್ನಾಗಿರುತ್ತೆ, ಹ್ಯಾಂಡ್ಸಮ್ ಪೀಪಲ್ ಆಗಿರ್ತಾರೆ. ಗಂಡು ಮಕ್ಕಳು ಹುಟ್ಟಿದ್ರೆ ಅವರು ಸಹ ಸೋಷಿಯಲ್ ಮೀಡಿಯಾದಲ್ಲಿ, ಸೆಲೆಬ್ರಿಟೀಸಲ್ಲಿ ಖಂಡಿತ ಅವರ ಪಾದಾರ್ಪಣೆ ಮಾಡೇ ಮಾಡ್ತಾರೆ. ಸೊ ಎರಡನೇ ವಿಚಾರ ಏನು, ಈಗ ಬರುವಂತಹ ಟ್ರಾನ್ಸಿಟ್ಸಲ್ಲೆಲ್ಲ ನಡೀತಿದೆ. 2025 ಹೇಗಿದೆ ಮೇಡಮ್, ಈ ವರ್ಷ ಆದರೂ ನನಗೆ ಚೆನ್ನಾಗಿದೆಯಾ? ಎಜುಕೇಷನ್ ಮಾಡ್ತಿರೋಂಥ ಮಕ್ಕಳಿಗೆ ಎಸ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಸೆಕೆಂಡ್ ಹಾಫ್ ಹೇಗಿದ್ರು? ಆ್ಯಕ್ಚುಲಿ ಎಕ್ಸಾಮ್ಸ್ ಎಲ್ಲನೂ ನಿಮಗೆ ಮೇ ಜೂನಲ್ಲೇ ಎಕ್ಸಾಮ್ಸ್ ಎಲ್ಲ ಮುಗಿಯುತ್ತೆ, ಮತ್ತು ಹೊಸ ವರ್ಷ ಪ್ರಾರಂಭ ಆಗೋದು ಅದೇ ಸಮಯ. ರಾಹು ಕೇತು ಟ್ರಾನ್ಸಿಟ್ಟು ಸಹ ಅದೇ ಸಮಯದಲ್ಲೇ ಆಗ್ತಿರೋಂಥದ್ದು. ಬಟ್ ಸದ್ಯದ ಮಟ್ಟಿಗೆ mesharashi ಗೆ ರಾಹು ಮೀನರಾಶಿಯಲ್ಲಿದ್ದು 12ನೇ ಮನೆ ಒಂದು ಗೋಚಾರ ಬರುತ್ತೆ. ಬಟ್ ಕೌಂಟಿಂಗ್ ಇನ್ನೊಂದ್ಸಲ ನೋಡೋಕೆ ಹೋದ್ರು ಪ್ರಥಮ ಮನೆ ಗೋಚಾರ ಅಂತಲೂ ಸಹ ಬರುತ್ತೆ. ಬಟ್ ಕುಂಭಕ್ಕೆ ಮೂವ್ ಆದಾಗ ಎರಡನೇ ಮನೆ ಅಥವಾ ಮೂರನೇ ಮನೆ ಗೋಚಾರ ಬರುತ್ತೆ. ತುಂಬ ಚೆನ್ನಾಗಿದೆ.